ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇದು ಬಂದು ಲಾಸ್ಟ್ ಶುಕ್ರವಾರದ Vlog. ಅಂದರೆ ಅವತ್ತು ಊರಲ್ಲಿ ಹಬ್ಬ ಇತ್ತು. ನಾವು ಚಿಕ್ಕಮ್ಮ ಊರಿಗೆ ಹಬ್ಬಕ್ಕೆ ಹೋಗಿದ್ವಲ್ಲ, ಹಾಗಾಗಿ ಗುರುವಾರ ಅಲ್ಲಿಂದ ಬಂದು ಶುಕ್ರವಾರ ಹಬ್ಬ ಇತ್ತು ಅಂದ್ಬಿಟ್ಟು ಡೈರೆಕ್ಟ್ ಊರಿಗೆ ಹೋಗಿದ್ವಿ. ಹಿಂದ್ಲ ದಿನನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರೋದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸಿ ದೀಪ ಎಲ್ಲ ಹಚ್ತಾ ಇದ್ದೀನಿ. ಈ ಹಬ್ಬ ಬಂದು ಅಮ್ಮನ ಹಬ್ಬ ಅಂತ ಕರೀತಾರೆ ನಮ್ಮ ಕಡೆ. ಅಂದರೆ ಈ ಮಾರಿ ಹಬ್ಬ ಮಾಡೋದಿಲ್ಲ ನಮ್ಮೂರಲ್ಲಿ. ಆಲ್ರೆಡಿ ಮಾರಿ ಹಬ್ಬ ಮಾಡಿ ಒಂದು 15 ವರ್ಷನೇ ಆಗಿಬಿಟ್ಟಿದೆ. ನಾವು ಚಿಕ್ಕವರ ಇದ್ದಾಗ ಮಾರಿ ಹಬ್ಬ ಮಾಡಿದ್ದಿದ್ದು. ಇತ್ತೀಚೆಗೆ ಮಾರಿ ಹಬ್ಬ ಮಾಡೇ ಇಲ್ಲ. ಏನೋ ಕಾರಣಾಂತರಗಳಿಂದ ಮಾರಿ ಹಬ್ಬ ಮುಂದೆ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವರ್ಷ ಅಂತ ಸ್ಕಿಪ್ ಆಗ್ತಾನೇ ಇದೆ. ಹಾಗಾಗಿ ಪ್ರತಿ ವರ್ಷ ಅಮ್ಮನ ಹಬ್ಬ ಅಂತ ಶುಕ್ರವಾರ, ಅಂದರೆ ಈ ಯುಗಾದಿ ಹಿಂದೆ ಯಾವುದಾದ್ರೂ ಒಂದು ಶುಕ್ರವಾರ ಈ ಅಮ್ಮನ ಹಬ್ಬ ಅಂತ ಮಾಡ್ತೀವಿ. ಅಂದರೆ ಮಾರಮ್ಮಂಗೆ ಅಂತಲೇ ಮಾಡೋದು. ನಾವು ಬೆಳಿಗ್ಗೆ ಎಲ್ಲ ದೀಪ ಎಲ್ಲ ಹಚ್ಚಿದ ಮೇಲೆ ಮಡೆ ಉಯ್ತೀವಿ. ಮಡೆ ಅಂತಂದರೆ ಹಿಂಗೆ ಬೆಲ್ಲದನ್ನ ಮತ್ತು ಚಿಚಡಿ ಅನ್ನ, ಒಂದು ಸ್ವೀಟು ಒಂದು ಖಾರ, ಎರಡು ಥರ ಅನ್ನ ಮಾಡಬೇಕು. ಒಬ್ಬೊಬ್ಬರು ಒಂದು ಥರ ಮಾಡ್ತಾರೆ, ಬಟ್ ನಾವು ಆಗಿನಿಂದನೂ ಎರಡು ಥರ, ಒಂದು ಸ್ವೀಟು ಒಂದು ಖಾರ, ಎರಡು ಥರನೂ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಇದು ಮಡೆ ಉಯ್ಯೋದಕ್ಕೆ ಅಂತಲೇ ಈ ತಪ್ಪಲೆ ಇಟ್ಕೊಂಡು ಬಿಟ್ಟಿದ್ದೀವಿ. ಏಕೆಂದರೆ ನಾವು ಯಾವ ತಪ್ಪಲೆನಲ್ಲಿ ಮಡೆ ಅನ್ನ ಮಾಡಿರ್ತೀವಿ ಅದೇ ತಪ್ಪಲೆನಲ್ಲೇ ನಾವು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ತೀವಿ, ಏಕೆ ತಿನ್ನೋದಿಲ್ಲ, ಯಾರೂ ಅಷ್ಟೊಂದು ಇಷ್ಟಪಡೋದಿಲ್ಲ ಚಿಚಡಿ ಅನ್ನ ಮತ್ತು ಬೆಲ್ಲನ ನಮ್ಮ ಮನೆಯಲ್ಲಿ. ಹಾಗಾಗಿ ನಾವು ಸ್ವಲ್ಪನೇ ಮಾಡೋದು. ಮಡೆ ಅನ್ನನ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಫಸ್ಟು ಮಾಡಿ ಇಟ್ಬಿಟ್ಟು ಕಂಪ್ಲೀಟಾಗಿ ಕೂಲ್ ತಣ್ಣಗಾದ್ಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಹಾಗೆ ಬೇವಿನ ಸೊಪ್ಪು ಹಾಕಬೇಕು. ಮೇಯ್ನು ಮಾರಮ್ಮಂಗೆ ನಾವೇನೇ ಮಾಡಲಿ ಬಿಡಲಿ ಬೇವಿನ ಸೊಪ್ಪನ್ನ ತೋರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಬೇವಿನ ಸೊಪ್ಪನ್ನ ಪ್ರತಿಯೊಂದು ಪೂಜೆಗೂ ಮಾರಮ್ಮಂಗೆ ಬೇವಿನ ಸೊಪ್ಪು ಮುಖ್ಯ ಆಗಿರುತ್ತೆ. ಹಾಗಾಗಿ ಬೇವಿನ ಸೊಪ್ಪನ್ನ ಈ ಅನ್ನಕ್ಕೆ ಸಿಗಾಕೊಂಡು ಹೋಗ್ಬೇಕಾಗುತ್ತೆ. ಅನ್ನಕ್ಕೆ ನಾವು ಹಾಕಿದ್ರೆ ಬೇವಿನ ಸೊಪ್ಪು ಕಹಿ ಎಲ್ಲ ಅನ್ನಕ್ಕೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ಬಟ್ಟೆ, ಒಂದು ವೈಟ್ ಬಟ್ಟೆನಲ್ಲಿ ಸುತ್ತಿ ಆಮೇಲೆ ಹಾಕ್ತಾಯಿದ್ದೀನಿ. ಏಕೆಂದರೆ ಡೈರೆಕ್ಟ್ ನಾವು ಬೇವಿನ ಸೊಪ್ಪು ಹಾಕೋದ್ರಿಂದ ಅನ್ನ ಕಹಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವಾಗಲೂ ಇದೇ ಥರ ಮಾಡೋದು. ಈಗ ಎಲ್ಲ ಮಡೆ ಅನ್ನಕ್ಕೆ ಅರಿಶಿನ ಕುಂಕುಮ ಹಾಗೆ ಬೇವಿನ ಸೊಪ್ಪು ಹೂವು ಮತ್ತು ಎಲ್ಲ ಪ್ರಿಪ್ರೇಷನ್ ರೆಡಿ ಮಾಡಿದ್ದೀನಿ. ಗಂಧದ ಕಡ್ಡಿ ಒಂದು ಆಮೇಲೆ ಹಚ್ಚಿಡೋಣ ಅಂತ ಅಂದ್ಬಿಟ್ಟು ಚಾರ್ವಿ ಎತ್ಕೊಂಡು ಹೋಗ್ತೀನಿ ಮಡೆನ ಅಂದ್ಲು. ಹೋದ ಲಾಸ್ಟ್ ಇಯರಿಂದ ಚಾರ್ವಿ ಮಡೆಯನ್ನು ತೊಗೊಂಡು ಹೋಗ್ತಾ ಇದ್ದಾಳೆ. ಏಕೆಂದರೆ 1 ಕಿಲೋಮೀಟರ್ ಮೇಲಾಗುತ್ತೆ ದೇವಸ್ಥಾನಕ್ಕೂ ನಮ್ಮ ಮನೆಗೂ. ಇಲ್ಲಿ ಎಲ್ಲರೂ ಜೊತೆಯಲ್ಲೇ ಹೋಗೋದು. ಹಾಗೆ ತುಂಬಾ ಬಿಸಿಲಿರುತ್ತೆ, ಎಲ್ಲ ಜೊತೇಲಿ ಹೋಗ್ತಾರೆ. ಹಾಗೆ ನಾವು ಚಿಕ್ಕವರಾಗಿದ್ದಾಗ ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ರೆಡಿಯಾಗಿ ಜೊತೆಯಲ್ಲಿ ಹೋಗ್ತಿದ್ದೋ. ಈಗ ನಮ್ಮ ಮಕ್ಕಳು ಬಂದಿರೋದ್ರಿಂದ ಈಗ ನನ್ನ ಮಗಳು ಅವಳು ಫ್ರೆಂಡ್ಸ್ನೆಲ್ಲ ಜೊತೆಯಲ್ಲಿ ರೆಡಿ ಮಾಡಿಕೊಂಡು ಅವರೆಲ್ಲ ಹೋಗ್ತಾರೆ. ಅದೊಂಥರ ನಮಗೂ ಹಳೇ ನೆನಪೆಲ್ಲ ಬರುತ್ತೆ ಈ ಹಬ್ಬ ನೆನೆಸ್ಕೊಂಡಾಗ. ಹಾಗೆ ಅಭಿಗೆ ಮಾತ್ರ ಸ್ವಲ್ಪ ಇನ್ನೂ ಹುಷಾರಿರಲಿಲ್ಲ. ಅವಳಿಗೂ ಹೇಳಿದ್ದೆ ನಾನು, ಅಮ್ಮ ಆಗಿಬಿಟ್ಟಿತ್ತು. ಮತ್ತು ಅಮ್ಮ ಎಲ್ಲ ವಾಸಿ ಆಗಿತ್ತು, ಬಟ್ ಜ್ವರ ಬಂದುಬಿಟ್ಟಿತ್ತು. ಹಾಗಾಗಿ ಅವಳು ಸ್ವಲ್ಪ ತುಂಬಾ ಡಲ್ಲಾಗಿದ್ದಾಳೆ. ಇವತ್ತಿನ ವೀಡಿಯೋದಲ್ಲಿ ಅಷ್ಟೊಂದೆಲ್ಲ ತೋರಿಸಿಲ್ಲ. ಹಾಗೆ ಮಡೆ ಅನ್ನಕ್ಕೆ ಸಾರ್ಕೊಂಡು ಬಂದಿದ್ದರು.
ಹಾಗಾಗಿ ಅವಳಿಗೊಂದು ರೌಂಡ್ ಸುಮ್ಮನೆ ಹಾಗೆ ಇಡಿಸಿ ಸುಮ್ಮನೆ ಫೋಟೋ ತೊಗೋತಾ ಇದ್ದೋ. ಈಗ ನೋಡಿ ಎಲ್ಲ ಮಡೆಯನ್ನು, ಅಂದರೆ ನಮ್ಮ ಊರವರೆಲ್ಲ ಒಂದು ಸಲ ಮಡೆಯನ್ನು ಸಾರ್ತಾರೆ.
ಅವ್ರು
ಸಾರಿದ ಮೇಲೆ ತಗೊಂಡೋಗ್ಬೇಕಾಗುತ್ತೆ. ಫಸ್ಟು ಮಡೆ ಮಾಡ್ಕೊಳ್ಳಿ, ಮಡೆ ಉಯ್ಕೊಳ್ಳಿ ಅಂತ ಫಸ್ಟ್ ಒಂದು ಸಲ ಸಾರಿರ್ತಾರೆ. ಆಗ ಮಡೆ ಎಲ್ಲ ರೆಡಿ ಮಾಡಿ ಮಡೆಯನ್ನು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಈಗ ಮಡೆ ತೊಗೊಂಡು ಬನ್ನಿ ಅಂತ ಟಮಟೆ ತೊಗೊಂಡು ಸಾರ್ತಾರೆ ಊರಲ್ಲೆಲ್ಲ. ಇವಾಗ ಎಲ್ಲರೂ ಒಂದು ಕಡೆ ಸೇರಿ ಆಮೇಲೆ ಹೊರಡ್ತಾರೆ. ಅಂದರೆ ತುಂಬಾ ಬಿಸಿಲಿರುತ್ತೆ. ಈಗ ಅವ್ರು ಹೊರಡ್ತಾ ಇರೋದು ಬಂದು ಕರೆಕ್ಟಾಗಿ 11:30 ಟೈಮು. ತುಂಬಾ ಬಿಸಿಲಿರುತ್ತೆ. ಹಾಗೆ ಕಾಲಿಗೆ ಚಪ್ಪಲಿ ಅಂತೂ ಹಾಕೊಂಡು ಹೋಗೋಂಗಿಲ್ಲ ಇದಕ್ಕೆ. ಹಾಗೆ ತುಂಬಾ ಬಿಸಿಲಿರುತ್ತೆ. ಆದರೂ ಚಾರ್ವಿ ನಾನು ಹೋಗ್ತೀನಿ ಕಣಮ್ಮ, ಹೋಗ್ತೀನಿ ಕಣಮ್ಮ ಅಂತ ಹೋಗ್ತಾ ಇದ್ದಾಳೆ. ನಾವು ಹೋಗ್ಬೇಕಾದ್ರೂ ಅಷ್ಟೇ ತುಂಬ ಬಿಸಿಲಿರ್ತಿತ್ತು, ಇವಾಗಲೂ ಅಷ್ಟೇ ಬಿಸಿಲು. ಆದರೆ ಆಲ್ಮೋಸ್ಟ್ ಈಗೆಲ್ಲ ಮಕ್ಕಳಿಗೆ ರಜಾ ಬಂದಿರೋದ್ರಿಂದ ತುಂಬ ಮಕ್ಕಳು ಕೂಡ ಹೋಗ್ತಾ ಇದ್ದಾರೆ. ಅಂದರೆ ಮಕ್ಕಳು ಸ್ವಲ್ಪ ಕಷ್ಟನೇ ಮಕ್ಕಳು ಹೋಗೋದು, ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಆ ದೊಡ್ಡವರೆಲ್ಲ ಮನೆ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ, ಅಡುಗೆ ಮಾಡೋದ್ರಲ್ಲಿ ಮಕ್ಕಳೇ ಹೋಗ್ಬೇಕಾಗತ್ತೆ ಈ ಮಡೆ ಹೊತ್ಕೊಂಡು. ಒಬ್ಬೊಬ್ಬರು ಮಡೆ ಅನ್ನಕ್ಕೆ ಬೇವಿನ ಸೊಪ್ಪು ಜಾಸ್ತಿನೇ ಹಾಕ್ಕೊಂಡು ಬಂದಿದ್ರು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಆ ಸಿಂಗಲ್ ಮಡೆ ತೊಗೊಂಡು ಹೋಗ್ತಾರೆ, ಒಬ್ಬೊಬ್ಬರು ಎರಡು ಮಡೆ ಜೋಡಿ ಮಡೆ ಮಾಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಹೋಗೋದಕ್ಕಾಗೋದಿಲ್ಲ ಅನ್ನೋರು ಒಬ್ಬೊಬ್ರಿಗೆ ಅಂದರೆ ಒಬ್ಬೊಬ್ರು 3 ಮಡೆ 4 ಮಡೆ ತೊಗೊಂಡು ಹೋಗ್ತಾರೆ. ಯಾಕೆಂದರೆ ಅವ್ರ ಮನೆಯದು ಮತ್ತು ಪಕ್ಕದ ಮನೆಯದೆಲ್ಲ ತೊಗೊಂಡು ಹೋಗ್ತಾರೆ. ದೀಪಿಕಾ ಬಂದು ನಮ್ಮ ಅಮ್ಮರ ಮನೆಯದು ಮತ್ತು ನಮ್ಮ ಮಾವರ ಮನೆಯದು ತೊಗೊಂಡು ಹೋಗ್ತಾ ಇದ್ಲು. ಚಾರ್ವಿ ನಮ್ಮ ಮನೇದು ಮಾತ್ರ ತೊಗೊಂಡು ಹೋಗ್ತಾ ಇದ್ಲು. ಹಾಗೆ ಇದು ಆಮೇಲೆ ತಂಬಿಟ್ಟು ಆರತಿ, ಮಡೆಯನ್ನು ಬಂದಮೇಲೆ ನಾವು ತಂಬಿಟ್ಟು ಆರತಿ ತೊಗೊಂಡು ಹೋಗ್ಬೇಕಾಗುತ್ತೆ. ಅಷ್ಟರಲ್ಲಿ ತಂಬಿಟ್ಟೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಂಬಿಟ್ಟು ಮಾಡ್ಕೋತಾ ಇದ್ವಿ. ಇದು ಹಸಿ ಅಕ್ಕಿ ತಂಬಿಟ್ಟಲ್ಲ, ಹುರ್ದಕ್ಕಿ ತಂಬಿಟ್ಟು. ಅಕ್ಕಿನ ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡಿಸಿ ಆಮೇಲೆ ಈ ತಂಬಿಟ್ಟು ಮಾಡ್ತಾ ಇರೋದು. ಇದೆಲ್ಲ ಆಲ್ಮೋಸ್ಟ್ ನಮ್ಮ ಅಮ್ಮನೇ ಮಾಡ್ತಾರೆ ರೆಡಿ ಮಾಡಿ. ನಮ್ಮತ್ತೆ ನಾನು ಸ್ವಲ್ಪ ಕಟ್ಟೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ ಅಷ್ಟೇ. ತಂಬಿಟ್ಟೆಲ್ಲ ರೆಡಿ ಮಾಡಿ ಇಟ್ಟು ಆರತಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ. ಇವಾಗ ನಾನ್ ವೆಜ್ ಅಡುಗೆ ಮಾಡಬೇಕು. ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ವಿ. ನಾವೇನು ಜಾಸ್ತಿ ನೆಂಟರಿಗೇನು ಹೇಳಿರಲಿಲ್ಲ. ಆಮೇಲೆ ಆಲ್ಮೋಸ್ಟು ಶುಕ್ರವಾರ ಹಬ್ಬ ಬೀಳೋದ್ರಿಂದ ನಮ್ಮ ರಿಲೇಟಿವ್ಸ್ ಎಲ್ಲ ಸ್ವಲ್ಪ ಜನ ಶುಕ್ರವಾರ ತಿನ್ನೋದಿಲ್ಲ. ಸೊ ಹಾಗಾಗಿ ನಾವು ಯಾರಿಗೂ ನೆಂಟರಿಗಂತೂ ಹೇಳೋದಿಲ್ಲ. ಯಾವ ಈಗ ಸಮ್ಮರ್ ಹಾಲಿಡೇ ಬರುತ್ತಲ್ಲ, ಆಗ ಎಲ್ಲರನ್ನೂ ಒಂದಿನ ಕರೆದು ಆ ಗೆಟ್ ಟುಗೆದರ್ ಥರ ಮಾಡ್ತೀವಿ ಪ್ರತಿ ವರ್ಷ. ಹಾಗಾಗಿ ನಾವು ಈ ಹಬ್ಬಕ್ಕೆ ರಿಲೇಟಿವ್ಸ್ಗೆ ಹೇಳೋದಿಲ್ಲ. ಅದಕ್ಕೆ ಜಸ್ಟು ಜಾಸ್ತಿ ಏನು ಮಾಡಿರಲಿಲ್ಲ. ಮಟನ್ನು ಚಿಕನ್ನು ಮಾಡ್ತಾಯಿದ್ವಿ. ಚಿಕನ್ ಚಾಪ್ಸ್ ಮಾಡಿ ಮಟನ್ ಸಾಂಬಾರು ಮಾಡ್ತಾಯಿದ್ದೆ. ಮಟನ್ ಸಾಂಬಾರು ಆಲ್ರೆಡಿ ರೆಡಿ ಮಾಡಿ ಕೂಗೋದಕ್ಕೆ ಇಟ್ಟಿದ್ದೀನಿ. ಆ ಮಟನ್ ಮತ್ತು ಈ ಹಬ್ಬದಲ್ಲಿ ಮಟನ್ನ ಒಗ್ಗರಣೆ ಮಾಡೋ ಹಾಗಿಲ್ಲ, ಡೈರೆಕ್ಟು ಮಟನ್ಗೆ ಖಾರ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕೂಗ್ಸೋದಷ್ಟೇ. ಅದು ಆಲ್ರೆಡಿ ಸಾಂಬಾರು ರೆಡಿ ಮಾಡೋದಕ್ಕೆ ಇಟ್ಟಿದ್ದೆ. ಇವಾಗ ಚಾಪ್ಸ್ ಮಾಡ್ತಾಯಿದ್ದೆ, ಚಿಕನ್ ಚಾಪ್ಸ. ನಂಗೆ ಸ್ವಲ್ಪ ಚಿಕನಲ್ಲಿ ಡ್ರೈ ಇಷ್ಟ. ಇಲ್ಲ ನಮ್ಮ ಅಮ್ಮಂಗೆ ನಮ್ಮ ಅಪ್ಪಂಗೆಲ್ಲ ಚಿಕನ್ ಚಾಪ್ಸ್ ಇಷ್ಟ, ಹಾಗಾಗಿ ಚಿಕನಲ್ಲಿ ಚಾಪ್ಸೇ ಮಾಡ್ತಾಯಿದ್ದೆ. ಈಗ ಬೇಗ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ರೆ ಅವರು ಅಷ್ಟ್ರಲ್ಲಿ ಮಡೆಲ್ಲ ತೊಗೊಂಡು ಬರ್ತಾರೆ. ಆಮೇಲೆ ನಾವು ಪುನಃ ರೆಡಿಯಾಗಿ, ದೇವಸ್ಥಾನ ತುಂಬ ದೂರ ಇದೆ ಅಂದು ಹೇಳಿದ್ನಲ್ಲ, 1 ಕಿಲೋಮೀಟರ್ ಇದೆ ಅಂತ.
ರೆಡಿಯಾಗಿ ಆಮೇಲೆ ಆರತಿ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಅಷ್ಟರಲ್ಲಿ ಬಂದು ಆಮೇಲೆ ಅಡುಗೆ ಮಾಡ್ತೀನಿ ಅಂದರೆ ಲೇಟ್ ಆಗಿಬಿಡುತ್ತೆ. ಮತ್ತು ಈ ತಂಬಿಟ್ಟು ಆರತಿ ತೊಗೊಂಡು ಹೋದ್ಮೇಲೆ ನೆಕ್ಸ್ಟು ನಾವು ಏನು ಅಡುಗೆ ಮಾಡಿರ್ತೀವಿ ಅದನ್ನು ಉಪಹಾರ, ನಾವು ನಾನ್ ವೆಜ್ಜು ಉಪಹಾರ ಕೊಡಬೇಕು. ಅಂದರೆ ಮಟನ್ ಸಾಂಬಾರು, ಚಿಕನ್ನು, ಮೊಟ್ಟೆ, ಅನ್ನ, ಮುದ್ದೆ, ನಾವೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಆ ಟಿಫನಲ್ಲಿ ಹಾಕ್ಕೊಂಡೋಗಿ ದೇವಸ್ಥಾನಕ್ಕೆ ಪುನಃ ಇದನ್ನು ಮಾರಮ್ಮಂಗೆ ಕೊಟ್ಬಿಟ್ಟು ಬರೋದು. ಮಾರಮ್ಮನ ದೇವಸ್ಥಾನದಲ್ಲಿ ಹಾಕ್ಬಿಟ್ಟು ಬರೋದು, ಉಪಹಾರ ಅಂತ ಕೊಡ್ತೀವಿ ನಾವು. ಬೇರೆ ಊರಲ್ಲೆಲ್ಲ ಈ ಉಪಹಾರ ಎಲ್ಲ ಕೊಡೋದಿಲ್ಲ, ಬಟ್ ನಮ್ಮೂರಲ್ಲಿ ಅವಾಗಿಂದ ಈ ಪದ್ಧತಿ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಹಾಗಾಗಿ ನಾವು ಅಂದರೆ ಸಂಜೆ ಬೆಳಿಗ್ಗೆ 11:30ಗೆ ಮಡೆಯನ್ನು ತೊಗೊಂಡು ಹೋಗ್ತೀವಿ, ಮಧ್ಯಾಹ್ನ ಒಂದು 2 ಗಂಟೆಗೆ ತಂಬಿಟ್ಟು ಆರತಿ ತೊಗೊಂಡು ಹೋಗ್ತೀವಿ, ಸಂಜೆ ಈವ್ನಿಂಗು ಉಪಹಾರ, ನಾನ್ ವೆಜ್ ಉಪಹಾರ ಏನು ಮಾಡಿರ್ತೀವಿ. ಒಬ್ಬೊಬ್ಬರು ನಾನ್ ವೆಜ್ ಮಾಡೋದಕ್ಕಾಗಲ್ಲ ಅಂತನ್ನೋರು, ಇನ್ನೇನಾದರೂ ಇರೋರು ಜಸ್ಟ್ ಬೇಳೆ ಸಾಂಬಾರಾಗಲಿ ಇಲ್ಲ ಮೊಟ್ಟೆ ಸಾಂಬಾರಾಗಲಿ ಅವ್ರ ಮನೇಲಿ ಏನು ಮಾಡಿರ್ತಾರೆ ಅದನ್ನು ತೊಗೊಂಡೋಗಿ ಉಪಹಾರ ಕೊಡೋದು. ನಾವು ಪ್ರತಿ ವರ್ಷ ಮಟನು ಚಿಕನ್ನು ನಾರ್ಮಲಾಗಿ ಮಾಡೇ ಮಾಡ್ತೀವಿ. ಮತ್ತು ಮೊಟ್ಟೆ, ಮುದ್ದೆ, ಅನ್ನ ಇಷ್ಟನ್ನು ಕೂಡ ಸ್ವಲ್ಪ ಸ್ವಲ್ಪನೇ ತೊಗೊಂಡೋಗಿ ಕೊಡೋದು. ಅಲ್ಲಿ ಅಂದರೆ ಆ ಬಂಟ್ರು ಇರ್ತಾರಲ್ಲ, ಅವರು ಎತ್ಕೊಂಡು ತಿಂತಾರೆ. ಇವಾಗೆಲ್ಲ ರೆಡಿ ಆಯಿತು ಆಲ್ಮೋಸ್ಟ್. ಅಡುಗೆ ಅಂತೂ ಬೇಗನೆ ರೆಡಿ ಮಾಡಿಬಿಟ್ಟೆ. ಈ ವರ್ಷ ಬೇಗನೆ ಆಗಿಬಿಡ್ತು ಅಡುಗೆ. ಮಟನ್ ಸಾಂಬಾರು, ಚಿಕನ್ ಚಾಪ್ಸು ಎಲ್ಲ ರೆಡಿ ಆಯಿತು. ಇವಾಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು, ಅವಿ ಜ್ವರ ಇದೆಯಲ್ಲ, ಹಾಗಾಗಿ ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಚಾರ್ವಿನೂ ಬಂದಿದ್ಲು, ಅವಳು ಪುನಃ ಫ್ರೆಶ್ ಅಪ್ ಆದ್ಲು. ಅಷ್ಟರಲ್ಲಿ ನಾನು ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಆದೆ. ಇವಾಗ ನೋಡ್ತಾ ಇರ್ಬೋದು ನೀವು.
ಆರತಿಗೆಲ್ಲ ಫಸ್ಟೇನೆ ರೆಡಿ ಮಾಡಿ ಇಟ್ಟಿದ್ದೆ. ತಂಬಿಟ್ಟನ್ನ ನಾವು ತಗೊಂಡೋಗೋದಕ್ಕೆ ಈ ರೀತಿ ಕಟ್ತೀವಿ, ಉದ್ದುದ್ದ ತಂಬಿಟ್ಟು ಕಟ್ಟೋದು. ಎಕ್ಸ್ಟ್ರಾ ಹಿಟ್ಟಲ್ಲಿ ನಾವು ಎರಡು ಮಾತ್ರ ದೇವ್ರಿಗೆ, ನಮ್ಮ ಮಾರಮ್ಮಂಗೆ ಎರಡು ಈ ರೀತಿ ಉದ್ದುದ್ದ ಕಟ್ಬಿಟ್ಟು ಎಕ್ಸ್ಟ್ರಾ ಹಿಟ್ಟನ್ನ ನಾವು ರೌಂಡ್ ರೌಂಡು ಕಟ್ಟಿಟ್ಕೊಳ್ಳೋದು ತಿನ್ನೋದಕ್ಕೆ ಅಂದ್ಬಿಟ್ಟು. ಎಲ್ಲರೂ ಆಲ್ಮೋಸ್ಟ್ ಇದೇ ರೀತಿಯೇ ಕಟ್ಟೋದು. ತಂಬಿಟ್ಟಿಗೂ ಅರಿಶಿನ, ಕುಂಕುಮ, ಹೂವು ಈ ರೀತಿ ಎಲ್ಲ ಹೂವು ಮಾಡ್ತಾರೆ. ಡಿಫ್ರೆಂಟಾಗೆಲ್ಲ ಹೂವು ಹಾಕ್ತಾರೆ ತಂಬಿಟ್ಟಿಗೆ. ನಾವು ಸಿಂಪಲಾಗಿ ಈ ರೀತಿ ಹೂವು ಡೆಕೋರೇಷನ್ ಮಾಡಿದ್ವಿ. ನಾರ್ಮಲ್ ಪೂಜೆ ಸಾಮಾನೆಲ್ಲ ತಗೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋದು. ಇತ್ತೀಚೆಗೆ ಸ್ವಲ್ಪ ಬಿಸಿಲು ಜಾಸ್ತಿ ಅಂದ್ಬಿಟ್ಟು ತುಂಬ ಜನ ಗಾಡಿನಲ್ಲಿ, ಕಾರಲ್ಲಿ ಆ ರೀತಿ ಹೊರ್ಟೋಗ್ಬಿಡ್ತಾರೆ. ನಾವು ಹಾಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಪ್ರತಿ ಏನು ಯಾವಾಗಲೂ ನಡ್ಕೊಂಡು ಹೋಗ್ತೀವ, ಇದೇನು ವರ್ಷಕ್ಕೆ ಒಂದು ಸಲ ಅಷ್ಟೇ ಅಲ್ವಾ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋದು, ಹೋಗೋಣ ಅಂತ ಅಂದ್ಬಿಟ್ಟು ನಾವು ಪೂಜಾ, ನಾನು ಮತ್ತು ದೀಪಿಕಾ ಎಲ್ಲ ಹೋಗ್ತಾ ಇದ್ವಿ.
ತಂಬಿಟ್ಟು ಆರತಿ ತೊಗೊಂಡು ಹೋಗ್ಬೇಕಾದ್ರೂ ಅಷ್ಟೇ ಚಪ್ಪಲಿ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಅದೇ ಮೇಯ್ನ್ ಪ್ರಾಬ್ಲಮ್ಮು. ಏನು ಅಂದರೆ ತುಂಬಾ ಬಿಸಿಲಿರುತ್ತೆ. ಹಾಗೆ ಆಲ್ಮೋಸ್ಟ್ ಈ ಸಮ್ಮರಲ್ಲೇ ಈ ಹಬ್ಬ ಮಾಡೋದ್ರಿಂದ ಯಾವಾಗ್ಲೂ ಕಾಲಂತೂ ಬೊಬ್ಬೆ ಬಂದುಬಿಡ್ತದೆ, ಅಷ್ಟು ಮಟ್ಟಿಗೆ ಬಿಸಿಲಿರುತ್ತೆ ರೋಡಲ್ಲಿ. ಹಾಗೆ ಎಲ್ಲ ನಮ್ಮ ಕಡೆ ಎಲ್ಲ ಮಣ್ಣು ರೋಡೇನು ಜಾಸ್ತಿ ಇಲ್ಲ, ಎಲ್ಲ ಕಾಂಕ್ರೀಟ್ ರೋಡು, ಟಾರ್ ರೋಡೇ ಆಗಿಬಿಟ್ಟಿರೋದ್ರಿಂದ ಫುಲ್ಲು ಕಾಲೆಲ್ಲ ಸುಟ್ಟೋಗ್ತಾಯಿತ್ತು. ಹಾಗೆ ಸ್ವಲ್ಪ ಫೋಟೋಸ್ ಕ್ರೇಜ್ ಇರೋದ್ರಿಂದ ನನಗೆ ಫೋಟೋಸ್ ಎಲ್ಲ ತೆಗ್ಸ್ಕೊತಾ ಇದ್ದೆ. ಆ ಚಾರ್ವಿನೂ ಜೊತೇಲಿ ಬಂದಿರೋದ್ರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಟ್ಲು, ಹಾಗೆ ಫೋಟೋಸ್ ಎಲ್ಲ ತಗೊಟ್ಲು. ಹಾಗೆ ಎಲ್ಲೂ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಫಾಸ್ಟ್ ಫಾಸ್ಟಾಗಿ ಹೊರ್ಟೋಗ್ಬಿಡೋಣ ಅಂತ ಅನ್ನಿಸ್ತಾಯಿತ್ತು. ಅಷ್ಟು ಫಾಸ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದಿದ್ದು. ಆದರೆ ಸ್ವಲ್ಪ ಎಲ್ಲಿ ನೆರಳಿರುತ್ತೆ ಅಲ್ಲೊಂದು 2 ನಿಮಿಷ ನಿಂತ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ತುಂಬಾ ಬಿಸಿಲಲ್ಲಿ ನಡ್ಕೊಂಡು ಹೋದರೆ ತುಂಬಾ ಲಾಂಗ್ ಡಿಸ್ಟೆನ್ಸು ಅನ್ನಿಸ್ತಾ ಇತ್ತು ದೇವಸ್ಥಾನ.
ಮಡೆ ಅನ್ನ ಮಾತ್ರ ಎಲ್ಲರೂ ಜೊತೆಯಲ್ಲಿ ತೊಗೊಂಡೋಗೋದು. ಈ ತಂಬಿಟ್ಟು ಆರತಿನ ಅವ್ರಿಗೆ ಯಾವ ರೀತಿ ಟೈಮ್ ಆಗುತ್ತೆ ಆ ರೀತಿ ಟೈಮ್ ನೋಡಿಕೊಂಡು ತೊಗೊಂಡೋಗ್ಬೋದು. ಆದರೆ ಮಡೆ ಅನ್ನ ಬಂದಮೇಲೆ ತಂಬಿಟ್ಟು ಆರತಿ ಕೊಡುವಂಥದ್ದು ಅಷ್ಟೇ. ಆ ಈವ್ನಿಂಗು ಸಂಜೆ 4 ಗಂಟೆವರೆಗೂ ತಂಬಿಟ್ಟು ಆರತಿನ ತೊಗೊಂಡೋಗ್ಬೋದು. ನಾವೊಂದು 2:30 ಟೈಮಲ್ಲಿ ಹೋಗ್ತಾಯಿದ್ವಿ, ಅದಕ್ಕೆ ತುಂಬಾ ಬಿಸಿಲಿತ್ತು. ಆದರೆ ತಂಬಿಟ್ಟು ಆರತಿ ಬೇಗ ಕೊಟ್ಬಿಟ್ರೆ ಆಮೇಲೆ ನೆಕ್ಸ್ಟು ನಾವು ಅಂದರೆ ಉಪಹಾರ ಬೇರೆ ಕೊಡಬೇಕಿತ್ತಲ್ಲ, ಹಾಗಾಗಿ ತೊಗೊಂಡೋದು. ನಮಗಿಂತ ಮುಂಚೆನೇ ತುಂಬ ಜನ ಹೋಗ್ಬಿಟ್ಟಿದ್ರು, ನಾವೇ ಸ್ವಲ್ಪ ಲೇಟು ಅಂತಲೇ ಹೇಳ್ಬೋದು. ಹೇಳಿದ್ನಲ್ಲ ನಾವೇ ಸ್ವಲ್ಪ ಲೇಟು ಅಂತ. ಆಲ್ರೆಡಿ ಉಪಹಾರ ಕೂಡ ತರ್ತಾಯಿದ್ರು. ಅನ್ನ ಮುದ್ದೆ ಈ ರೀತಿ ಅನ್ನ ಮುದ್ದೆನೆಲ್ಲ ದೇವ್ರ ಮುಂದೆ ಹಾಕ್ಬಿಟ್ಟು ಈ ರೀತಿ ಮಟನ್ ಸಾಂಬಾರೇ ಆಗಿರ್ಬೋದು, ಚಿಕನ್, ಮೊಟ್ಟೆ ಯಾರು ಏನು ತಂದಿರ್ತಾರೆ ಅದೆಲ್ಲನೆಲ್ಲ ಈ ರೀತಿ ಡಿವೈಡ್ ಮಾಡಿಕೊಂಡು ಹಾಕೋತಾರೆ. ಆಮೇಲೆ ಸಂಜೆ ಮೇಲೆ ಇದನ್ನೆಲ್ಲ ಬಂಟರು ಹೋಗಿ ತಿನ್ನೋದಕ್ಕೆ ಇಟ್ಕೋತಾರೆ. ಇವಾಗ ನಾವು ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಬಂದು ಪ್ರತಿ ವರ್ಷ ಅಷ್ಟೇ ಫ್ರೆಂಡ್ಸ್ ಫ್ರೆಂಡ್ಸ್ ಹೋಗ್ತಿದ್ವಲ್ಲ, ಆವಾಗಲೂ ಅಷ್ಟೇ ನಾವು ಚಿಕ್ಕವರಾಗಿದ್ದಾಗ ಆ ದೇವಸ್ಥಾನ ಪಕ್ಕ ಈ ರೀತಿ ಪಡ್ಸಾಲೆಗಳೆಲ್ಲ ಇರುತ್ತೆ ಮನೆ ಮನೆ ಹತ್ರ, ಅಲ್ಲೋಗಿ ಕುತ್ಕೊಬಿಡೋದು, ಒಂದು ಲೋಟ ನೀರು ಇಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಎಲ್ಲರ ಮನೆ ತಂಬಿಟ್ಟನ್ನ ಟೇಸ್ಟ್ ಮಾಡ್ತಿದ್ವಿ. ಆ ದೀಪಿಕಾ ನಮ್ಮ ಸೋದರ ಮಾವರ ಮನೆ ತಂಬಿಟ್ಟು ತಂದಿದ್ಲು, ಪೂಜಾ ಅವ್ರ ಮನೆ ತಂಬಿಟ್ಟು, ನಾನು ನಮ್ಮ ಮನೆ ತಂಬಿಟ್ಟು ತೊಗೊಂಡೋಗಿದ್ವಲ್ಲ, ಮೂರು ಮನೆ ತಂಬಿಟ್ಟನ್ನ ತಿಂದು ನೋಡಿ ಯಾವ್ದ್ಯಾವ್ದು ಯಾವ್ಯಾವ ರೀತಿ ಟೇಸ್ಟ್ ಇದೆ, ಹಾಗೆ ಯಾವ ರೀತಿ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಇದ್ವಿ. ನಮ್ಮನೆ ತಂಬಿಟ್ಟದು ತುಂಬಾ ಚೆನ್ನಾಗಾಗಿತ್ತು ನಿಜವಾಗ್ಲೂ. ಪೂಜಾರ ಮನೆ ತಂಬಿಟ್ಟು ತುಂಬ ಚೆನ್ನಾಗಾಗಿತ್ತು. ಬಟ್ ನಮ್ಮ ಮಾವರ ಮನೆ ತಂಬಿಟ್ಟು ಮಾತ್ರ ಸ್ವಲ್ಪ ಅಷ್ಟೊಂದು ಇಷ್ಟ ಆಗಲಿಲ್ಲ. ನಮ್ಮನೆ ತಂಬಿಟ್ಟಂತೂ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನಾವು ಬಿಳಿ ಎಳ್ಳು, ಕೊಬ್ಬರಿ ಮತ್ತು ಕಡಲೆ ಬೀಜ ಎಲ್ಲ ಹಾಕಿ ಮಾಡಿದ್ದು, ತುಂಬಾ ಟೇಸ್ಟಿಯಾಗಿತ್ತು. ಹಾಗಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಯಾವ್ಯಾವ ರೀತಿ ಇತ್ತು ಅಂತ ಹೇಳ್ತಾ ಇದ್ವಿ. ನಾವು ಈ ಮಾಡಬೇಕಾದ್ರೆ ನಾವು ಫ್ರೆಂಡ್ಸ್ ಎಲ್ಲ ಇದೇ ರೀತಿಯೇ ಸೇಮ್ ಇದೇ ರೀತಿಯೇ ಮಾಡ್ತಿದ್ವಿ.
ಆವಾಗಲೂ ಅದು ಅಲ್ಲಿಂದ ನಡ್ಕೊಂಡು ಬರ್ತಿದ್ವಲ್ಲ, ಸಾಕಾದಂಗೆ ಆಗ್ತಿತ್ತು. ಆ ಪಡ್ಸಾಲೆ ಹತ್ರ ಕೂತ್ಕೊಂಡ್ಬಿಟ್ಟು ಒಂದು ಲೋಟ ನೀರು ಇಸ್ಕೊಂಡು ಕುಡಿದ್ಬಿಟ್ಟು ಮನೆಯವ್ರ ಹತ್ರ ಎಲ್ಲರ ಮನೆ ತಂಬಿಟ್ಟನ್ನ ಟೇಸ್ಟ್ ಮಾಡಿ ಯಾವ್ಯಾವ್ದು ಯಾವ್ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡ್ಕೋತಾ ಇದ್ವಿ. ಅದೇ ನೆನಪಾಗ್ತಾ ಇತ್ತು. ಇವಾಗ ದೇವಸ್ಥಾನದಿಂದ ಬಂದು ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಬಂದು ಒಂದು ಲೋಟ ನೀರು ಕುಡಿದ್ಬಿಟ್ಟು ಸ್ವಲ್ಪ ಕಂಪ್ಲೀಟಾಗಿ ರೆಸ್ಟ್ ಮಾಡಿಬಿಟ್ಟೆ. ಯಾಕೆಂದರೆ ಅಡುಗೆ ಎಲ್ಲ ಆಗಿತ್ತು. ಇನ್ನೇನೋ ಇನ್ನು ಉಪಹಾರಕ್ಕೂ ನಮ್ಮಮ್ಮ ಆಲ್ರೆಡಿ ಉಪಹಾರ ಕೊಡೋದಕ್ಕೂ ರೆಡಿ ಮಾಡಿ ಇಟ್ಟಿದ್ರು, ಉಪಹಾರ ಕೊಟ್ಟು ಕಳಿಸಿದ್ರು. ಇನ್ನು ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ಈವ್ನಿಂಗ್ವರೆಗೂ ಕೂತ್ಕೊಂಡೆ. ಆಮೇಲೆ ಏನು Vlog ಮಾಡಿರಲಿಲ್ಲ, ಫುಲ್ ರೆಸ್ಟ್ ಮಾಡಿದ್ವಿ. ಉಪಹಾರನ ಆಲ್ಮೋಸ್ಟ್ ಗಂಡಸರು ತೊಗೊಂಡೋಗ್ತಾರೆ, ಏನಾದರೂ ಗಾಡಿನಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡೋದು ಉಪಹಾರನ. ಹಾಗಾಗಿ ನಾವೇನು ಉಪಹಾರ ಕೊಡೋದಕ್ಕೆ ಹೋಗೋದಿಲ್ಲ. ಆಮೇಲೆ ಸಂಜೆ ಮೇಲೆ ಅಮ್ಮ ಮನೆಗೆ ಹೋದೆ ನೈಟಿಗೆ. ಅಲ್ಲಿ ಒಂದು 10 ಜನಕ್ಕೆ ರಿಲೇಟಿವ್ಸ್ ಕೇಳಿದರು, ಸ್ವಲ್ಪ ಜನಕ್ಕೆ. ಹಾಗಾಗಿ ಅವ್ರು ಸ್ವಲ್ಪ ಜಾಸ್ತಿನೇ ಅಡುಗೆ ಎಲ್ಲ ಮಾಡಿಸಿದ್ರು. ನಾನಿವತ್ತು ಶುಕ್ರವಾರ ತಿನ್ನೋದಿಲ್ಲ, ವೆಜ್ ಊಟನೇ ನಾನು ತಿಂದೆ. ಇವರೆಲ್ಲ ನಾನ್ ವೆಜ್ ತಿಂತಾಯಿದ್ರಲ್ಲ, ಅಂದರೆ ರಿಲೇಟಿವ್ಸ್ ಎಲ್ಲ ಬಂದು ಹೋದ್ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಹಾಗಾಗಿ ಇದನ್ನು ವೀಡಿಯೋ ಮಾಡಿಕೊಂಡೆ. ನಾನು ವೆಜ್ ಊಟ ಮಾಡಿರೋದ್ರಿಂದ ನಾನೇನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗೆ ಯೋಚನೆ ದೇವಿಕಾ ಎಲ್ಲರೂ ಬಂದಿದ್ದರು ಇಲ್ಲಿಗೆ ಹಬ್ಬಕ್ಕೂ. ಯೋಚನೆ ಆಟ ಆಡ್ತಾಯಿದ್ದ, ಹಾಗೆ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you then next vlog.